ಏರಿಕೆ ಮಾಡಿಕೊಂಡು, ದುಪ್ಪಟ್ಟು ದರ ಏರಿಕೆ ಮಾಡಿಕೊಂಡು ಬಂಡವಾಳ ಮಾಡಿಕೊಂಡು ಈಗ ದುಪ್ಪಟ್ಟು ದರ ಏರಿಕೆ ಮಾಡೋದಕ್ಕೆ ಮಾಡ್ಕೊಂಡಿದೆ ಈಗಾಗಲೇ ಕೂಡ. ಪ್ರಯಾಣಿಕರಿಂದ ದುಪ್ಪಟ್ಟು ದರ ವಸೂಲಿಗೆ ಇಳಿದಿದೆ ಖಾಸಗಿ ಬಸ್ಗಳು. ಸಾಲು ಸಾಲು ರಜೆ ಬಂದ್ರೆ ಖಾಸಗಿ ಬಸ್ಗಳಿಗೆ ಹಬ್ಬವೋ ಹಬ್ಬ. ಶನಿವಾರ ಯುಗಾದಿ ಹಬ್ಬ ಇದೆ, ಸಂಡೆ ಹೊಸ್ತೊಡ್ಕು, ಮಂಡೇ ರಂಜಾನ್ ಹಬ್ಬ. ಸೊ ಸಾಲು ಸಾಲು ರಜೆಗೆ ಶುಕ್ರವಾರ ರಾತ್ರಿಯಿಂದಲೇ ಜನ ದೌಡಾಯಿಸ್ತಾರೆ. ಊರಿಗೆ ಹೋಗಿ ಅಪ್ಪ ಅಮ್ಮನ ಜೊತೆ ಹಬ್ಬ ಆಚರಣೆ ಮಾಡಬೇಕು ಅಂತ ಹೇಳಿ ಹೋಗ್ತಾ ಇರ್ತಾರೆ. ಸೊ ಹಾಗಾಗಿ ದರ ಏರಿಕೆಯ ಬಿಸಿ ಇದೀಗ ಪ್ರಯಾಣಿಕರಿಗೆ ಸಿಗ್ತಾ ಇರುವಂಥದ್ದು. ಯುಗಾದಿ, ಗೌರಿ ಗಣೇಶ, ದಸರಾ, ದೀಪಾವಳಿ, ಸಂಕ್ರಾಂತಿ ಹೀಗೆ ಹಬ್ಬಗಳ ಸೀಸನ್ ಬಂತು ಅಂತಂದ್ರೆ ಖಾಸಗಿ bus ಮಾಲೀಕರಿಗೆ ಭರ್ಜರಿ ಲಾಟ್ರಿ ಹೊಡೆದಂಗೆ, ಸಿಕ್ಕಿದ್ದೇ ಚಾನ್ಸ್ ಅಂತ ಹೇಳಿ ಜನರಿಂದ ದುಪ್ಪಟ್ಟು ವಸೂಲಿಗೆ ಇಳಿದು ಬಿಡ್ತಾರೆ. ರಜೆ ಅಂತ ಮನೆ ಕಡೆ ಹೊರಟವರ ಜೇಬಿಗೆ ಇದೀಗ ಕನ್ನ ಹಾಕೋದಕ್ಕೆ ರೆಡಿಯಾಗಿದ್ದಾರೆ. ಇದೀಗ ಯುಗಾದಿ ಮತ್ತು ರಂಜಾನ್ ಹಬ್ಬದ ಪ್ರಯುಕ್ತ ಮೂರು ದಿನಗಳ ರಜೆ ಇದೆ ಅಂತ ಊರಿನ ಕಡೆ ಹೋಗೋದಕ್ಕೆ ಸಜ್ಜಾದವರಿಗೆ ಖಾಸಗಿ bus ದರ ಏರಿಕೆಯ ಶಾಕ್ ಎದುರಾಗಿದೆ. ಮಾರ್ಚ್ ಇಪ್ಪತ್ತೊಂಬತ್ತು ಯುಗಾದಿ ಹಬ್ಬದ ಅಮಾವಾಸ್ಯೆ, ಭಾನುವಾರ ಚಂದ್ರಮಾನ ಯುಗಾದಿ ಅಂದ್ರೆ ಅವತ್ತು ಹೊಸ್ತೊಡುಕು, ಇನ್ನು ಸೋಮವಾರ ರಂಜಾನ್, ಹೀಗೆ ಒಟ್ಟು ಮೂರು ದಿನಗಳ ಕಾಲ ರಜೆ ಸಿಗ್ತಾ ಇದೆ. ಹೀಗಾಗಿ ಮಾರ್ಚ್ ಇಪ್ಪತ್ತೆಂಟರ ಶುಕ್ರವಾರ ರಾತ್ರಿ ಊರಿಗೆ ತೆರಳೋದಕ್ಕೆ ಜನರು ಪ್ಲಾನ್ ಮಾಡ್ಕೊಳ್ತಾ ಇದ್ದಾರೆ. ಆದ್ರೆ ಖಾಸಗಿ ಬಸ್ಗಳಲ್ಲಿ ದುಪ್ಪಟ್ಟು ದರ ಏರಿಕೆ ಮಾಡಲಾಗ್ತಾ ಇದೆ. ಇದಕ್ಕೆ ಪ್ರಯಾಣಿಕರು ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಬೆಂಗಳೂರಿನಿಂದ ಬೇರೆ ಬೇರೆ ಊರಿಗೆ ಪ್ರಯಾಣವನ್ನ ಬೆಳೆಸ್ಲಿಕ್ಕಿರ್ತಾರೆ. ಎಷ್ಟೋ ಜನ ತಮ್ಮ ಬದುಕನ್ನ ಕಟ್ಕೊಳ್ಳೋದಕ್ಕೆ ಬೆಂಗಳೂರಿಗೆ ಬಂದಿರ್ತಾರೆ. ಸೊ ಹಾಗಾಗಿ ಬೆಂಗಳೂರಿನಿಂದ ತಮ್ಮ ತಮ್ಮ ಊರಿಗೆ ಹೋಗಬೇಕಾಗಿರುತ್ತೆ. ಮೈಸೂರು, ರಾಯಚೂರು, ಮಂಗಳೂರು, ಉಡುಪಿ, ಬಳ್ಳಾರಿ ಹೀಗೆ ಬೇರೆ ಬೇರೆ ರಾಜ್ಯ ಅಂದರೆ ಬೇರೆ ಬೇರೆ ಊರುಗಳಿಗೆ ಹೋಗುವಂತಹ ಸಂದರ್ಭದಲ್ಲಿ ಖಾಸಗಿ ಬಸ್ಗಳ ಅವಲಂಬಿತರಾಗಿರ್ತಾರೆ. ಸೊ ಟಿಕೆಟ್ ಈಗಲಿಂದನೇ ಬುಕ್ ಮಾಡ್ಕೊಳ್ಳೋಣ ಅಂತಂದ್ರೂ ಈ ಹಿಂದೆ ಇದ್ದಂತಹ ದರ ನಾನ್ನೂರ ಮೂವತ್ತು ಐನೂರು ರೂಪಾಯಿ ಇದ್ರೂ ಕೂಡ ಇದಕ್ಕೆ ದುಪ್ಪಟ್ಟು ದರ ಅಂದರೆ ಡಬಲ್ ರೇಟು, ನಾನ್ನೂರು ಅಂದರೆ ಒಂದು ಸಾವಿರದ ಮುನ್ನೂರು, ಒಂದು ಸಾವಿರದ ನಾನ್ನೂರು ರೂಪಾಯಿ ಹೀಗೆ ದುಪ್ಪಟ್ಟು ದರ ಪೀಕೋಕ್ ರೆಡಿಯಾಗಿದ್ದಾರೆ. ಯುಗಾದಿಗೆ ತೆರಳುವ ಶುಕ್ರವಾರ ರಾತ್ರಿಯಿಂದಲೇ ಊರುಗಳತ್ತ ತೆರಳುತ್ತಾರೆ ಜನ. ಇದನ್ನೇ ಬಂಡವಾಳ ಮಾಡಿಕೊಂಡಿರುವಂತಹ ಖಾಸಗಿ ಬಸ್ಗಳು. ಪ್ರಯಾಣಿಕರಿಂದ ದುಪ್ಪಟ್ಟು ದರ ವಸೂಲಿಗೆ ಇಳಿದ ಖಾಸಗಿ ಬಸ್ಗಳು. ಸಾಲು ಸಾಲು ರಜೆ ಬಂದ್ರೆ ಖಾಸಗಿ ಬಸ್ಗಳಿಗೆ ಹಬ್ಬವೋ ಹಬ್ಬ. ಶನಿವಾರ ಯುಗಾದಿ, ಸಂಡೇ ಹೊಸ್ತಡ್ಕು, ಮಂಡೇ ರಂಜಾನ್. ಸಾಲು ಸಾಲು ರಜೆಗೆ ಶುಕ್ರವಾರ ರಾತ್ರಿಯಿಂದಲೇ ಜನ ದೌಡಾಯಿಸ್ತಾರೆ. ಯುಗಾದಿಗೆ ತೆರಳುವ ಪ್ರಯಾಣಿಕರಿಗೆ ಬಿಗ್ ಶಾಕ್. ಯುಗಾದಿ ರಂಜಾನ್ ಹಬ್ಬಕ್ಕೆ ತೆರಳುವಂತಹ ಪ್ರಯಾಣಿಕರಿಗೆ ಬಿಗ್ ಶಾಕ್ ಎದುರಾಗಿದೆ. ಎಲ್ಲದರ ದರ ಏರಿಕೆ ಆಗಿದೆ. ಇನ್ನು ಖಾಸಗಿ bus ದರ ಕೂಡ ಏರಿಕೆ ಮಾಡಿಕೊಂಡು ಹಬ್ಬವನ್ನೇ ಬಂಡವಾಳ ಆಗಿ ಮಾಡಿಕೊಂಡು ದುಪ್ಪಟ್ಟು ದರವನ್ನ ಪೀಕೋದಕ್ಕೆ ರೆಡಿ ಆಗಿದ್ದಾರೆ. ಸೊ ಹಾಗಾದ್ರೆ ಎಲ್ಲೆಲ್ಲಿ ಯಾವ್ಯಾವ ಊರಿಗೆ ತೆರಳುವಂತಹ ಪ್ರಯಾಣಿಕರಿಗೆ ದುಪ್ಪಟ್ಟು ದರ ಇಲ್ಲಿ ಆಗ್ತಾ ಇದೆ ಅನ್ನೋದನ್ನ ನಾವು ನೋಡ್ತಾ ಹೋಗೋದಾದ್ರೆ, ಬೆಂಗಳೂರಿಂದ ದಾವಣಗೆರೆಗೆ ಪ್ರಸ್ತುತ ದರ, ಈಗಿರುವಂತಹ ದನ ದರ ನಾನೂರ ಐವತ್ತು ರೂಪಾಯಿ ಇದೆ. ನಾನು ಈಗಾಗಲೇ ಹೇಳ್ತಾ ಇದ್ದೆ, ಸೊ ನಾನೂರ ಐವತ್ತು ರೂಪಾಯಿ ಇದ್ರೆ ಅದಕ್ಕೆ ಡಬಲ್ ರೇಟ್ ಹಾಕಿರ್ತಾರೆ ಅಂತ. ಹಬ್ಬಕ್ಕೆ ಅಂತ ಹೇಳಿ ಸಾವಿರದ ಮುನ್ನೂರು ರೂಪಾಯಿ ಖಾಸಗಿ ದರ ಫಿಕ್ಸ್ ಆಗಿರುವಂಥದ್ದು ಬಸ್ ದರ. ಹಬ್ಬದ ದರ ನೋಡಿ ಏಳ್ನೂರ ಐವತ್ತು ರೂಪಾಯಿಂದ ಐದು ಸಾವಿರದ ಐನೂರು ರೂಪಾಯಿಗೆ ಏರಿಕೆ ಅಂತೆ. ನನ್ನ ಲೆಕ್ಕಾಚಾರನೇ ತಪ್ಪಾಗ್ಬಿಟ್ಟಿದೆ. ಪ್ರಸ್ತುತ ದರ ನಾನ್ನೂರ ಐವತ್ತು ರೂಪಾಯಿಂದ ಸಾವಿರದ ಮುನ್ನೂರು ರೂಪಾಯಿ ಏರಿಕೆ ಆಗತ್ತೆ ಅಂತ ನಾನು ಭಾವಿಸಿದ್ದೆ, ಬಟ್ ಆದರೆ ಇಲ್ಲಿ ಹಾಗಾಗಿಲ್ಲ. ಏಳ್ನೂರ ಐವತ್ತು ರೂಪಾಯಿಂದ ಐದು ಸಾವಿರದ ಐನೂರು ರೂಪಾಯಿವರೆಗೂ ದರ ಏರಿಕೆ ಆಗಿದೆ ಅನ್ನುವಂತಹ ಡೀಟೇಲ್ ಸಿಗ್ತಾ ಇದೆ. ಅದು ಕೂಡ ಬೆಂಗಳೂರು ಟು ದಾವಣಗೆರೆ. ಇನ್ನು ಬೆಂಗಳೂರು ಟು ಧಾರವಾಡ ನೋಡೋದಾದ್ರೆ ಪ್ರಸ್ತುತ ದರ ಆರ್ನೂರರಿಂದ ಒಂದು ಸಾವಿರದ ನೂರು ರೂಪಾಯಿ ಇದೆ. ಹಬ್ಬದ ದರ ಸಾವಿರದ ಅರವತ್ತೊಂಬತ್ತು ರೂಪಾಯಿಂದ ಐದು ಸಾವಿರದ ಐನೂರು ರೂಪಾಯಿವರೆಗೂ ಕೂಡ ದರ ಏರಿಕೆ ಮಾಡ್ಕೊಳ್ಳಾಗ್ತಾ ಇದೆ. ಬೆಂಗಳೂರು ಟು ಹುಬ್ಬಳ್ಳಿ ಪ್ರಸ್ತುತ ದರ ನಾನೂರ ಎಪ್ಪತ್ತೈದು ರೂಪಾಯಿ ಇದೆ, ಸಾವಿರದ ನೂರ ಸಾವಿರದ ನೂರಿದೆ. ಹಬ್ಬದ ದರ ಸಾವಿರದ ಇನ್ನೂರು ರೂಪಾಯಿಂದ ಸಾ ನಾಲ್ಕು ಸಾವಿರದ ಇನ್ನೂರು ರೂಪಾಯಿಗೆ ಏರಿಕೆಯನ್ನ ಮಾಡ್ಕೊಂಡಿದ್ದಾರೆ ಖಾಸಗಿ ಬಸ್ ಮಾಲೀಕರು. ಇನ್ನು ಬೆಂಗಳೂರು ಟು ಬೆಳಗಾವಿ ಮುನ್ನೂರ ಎಂಬತ್ತೊಂಬತ್ತು ರೂಪಾಯಿಂದ ಸಾವಿರದ ಇನ್ನೂರು ರೂಪಾಯಿ ಇತ್ತು ಪ್ರಸ್ತುತ ದರ. ಹಬ್ಬದ ದರ ನಾವು ನೋಡ್ತಾ ಹೋಗೋದಾದ್ರೆ ಸಾವಿರದ ನೂರ ಇಪ್ಪತ್ತೊಂಬತ್ತು ರೂಪಾಯಿಂದ ಐದೂವರೆ ಸಾವಿರ ರೂಪಾಯಿ ಏರಿಕೆ ಮಾಡ್ಕೊಂಡಿದೆ. ಇನ್ನು ಬೆಂಗಳೂರು ಟು ಮಂಗಳೂರು ಕೇಳಬೇಡಿ, ಆರುನೂರ ಐವತ್ತು ರೂಪಾಯಿಂದ ಸಾವಿರದ ಮುನ್ನೂರು ರೂಪಾಯಿ ಇದೆ ಪ್ರಸ್ತುತ ದರ. ಬಟ್ ಆದರೆ ಹಬ್ಬದ ದರ ನೋಡ್ತಾ ಹೋಗೋದಾದ್ರೆ ಸಾವಿರದ ಇನ್ನೂರರಿಂದ ನಾಲ್ಕೂವರೆ ಸಾವಿರ ರೂಪಾಯಿ ಏರಿಕೆಯನ್ನ ಕಾಣ್ತಾ ಇದೆ. ಸೊ ಹಾಗಾಗಿ ಆಕ್ರೋಶಗಳು ಕೂಡ ವ್ಯಕ್ತವಾಗ್ತಾ ಇದೆ. ಖಾಸಗಿ ಬಸ್ಗಳ ದರ ಏರಿಕೆಯ ಬಗ್ಗೆ ಖಾಸಗಿ ಬಸ್ ಮಾಲೀಕರ ಸಂಘದ ಅಧ್ಯಕ್ಷ ನಟರಾಜ್ ಶರ್ಮಾ ಅವರನ್ನ ಪ್ರಶ್ನೆ ಮಾಡಿದಂತಹ ಸಂದರ್ಭದಲ್ಲಿ ದುಪ್ಪಟ್ಟು ದರ ಏರಿಕೆ ಏನ್ ಮಾಡಿಲ್ಲ, ಶೇಕಡ ಐವತ್ತರಿಂದ ಅರವತ್ತು ಪರ್ಸೆಂಟ್ ಅಷ್ಟೇ ಮಾತ್ರ ಏರಿಕೆ ಮಾಡಿದ್ದು ಇವ್ರಿಗೆ ಅಷ್ಟೇ. ಬಟ್ ಆದ್ರೆ ನಮ್ ಜೇಬಿಗೆ ತಾನೇ ಕತ್ರಿ ಬೀಳೋದು, ನಮಗ್ ಗೊತ್ತಿರುತ್ತೆ ಅದು ಎಷ್ಟು ಹೊರೆ ಅಂತ. ಎಸ್, ಮತ್ತಷ್ಟು ಡೀಟೇಲ್ಸ್ ನೀಡ್ತಾ ಹೋಗ್ತಾರೆ ನನ್ನ ಕಲೀಗ್ ಚಂದನ ಫೋನು ಸಂಪರ್ಕದಲ್ಲಿದ್ದಾರೆ. ಎಸ್, ಏನು ಚಂದನ, ಈ ಹಬ್ಬಗಳು ಬಂತು ಅಂತಂದ್ರೆ ಖಾಸಗಿ ಬಸ್ಗಳ ದರ್ಬಾರ್ ಕೇಳೋಂಗೆ ಇಲ್ಲ, ಅಷ್ಟರ ಮಟ್ಟಿಗೆ ದರ ಏರಿಕೆಯನ್ನ ಮಾಡ್ಕೊಂಡಿರ್ತಾರೆ. ಈಗ ಏನಂತೆ ಇವ್ರದ್ದು ದರ ಏರಿಕೆ ಎಷ್ಟು ಮಾಡ್ಕೊಂಡಿದ್ದಾರೆ? ಬರೀ ಐವತ್ತರಿಂದ ಅರವತ್ತು ಪರ್ಸೆಂಟ್ ಅಂತ ಹೇಳ್ತಾ ಇದ್ದಾರೆ, ಅದಷ್ಟೇನಾ ಅವ್ರಿಗೆ ಅಂತ? ರೈಟ್, ಸಂಪರ್ಕ ಸಾಧ್ಯ ಆಗ್ತಾ ಇಲ್ಲ, ಮತ್ತೊಮ್ಮೆ ಸಂಪರ್ಕ ಮಾಡುವಂತಹ ಪ್ರಯತ್ನವನ್ನ ಮಾಡ್ತೀವಿ. ಶನಿವಾರ ಯುಗಾದಿ ಹಬ್ಬ ಇದೆ, ಸಂಡೇ ಹೊಸತೊಡಕು, ಸೊ ಮಂಡೇ ರಂಜಾನ್ ಇದೆ. ಸೊ ಹಾಗಾಗಿ ಸಾಲು ಸಾಲು ರಜೆಗೆ ಶುಕ್ರವಾರದಿಂದಲೇ ಪ್ರಯಾಣವನ್ನ ಬೆಳೆಸ್ಲಿಕ್ಕಿರ್ತಾರೆ. ಸೊ ಹಾಗಾಗಿ ಖಾಸಗಿ ಬಸ್ ದರ ಮತ್ತಷ್ಟು ದುಬಾರಿ ಆಗ್ತಾ ಇದೆ, ಪ್ರಯಾಣಿಕರ ಜೇಬಿಗೆ ಕತ್ತರಿ ಹಾಕುವಂತಹ ಕೆಲಸಗಳಾಗ್ತಾ ಇದೆ. ಡೀಟೇಲ್ಸ್ ನೀಡ್ತಾರೆ ನನ್ನ ಕಲೀಗ್ ಚಂದನ, ಫೋನು ಸಂಪರ್ಕದಲ್ಲಿದ್ದಾರೆ. ಎಸ್, ಏನು ಚಂದನ, ಪ್ರತಿ ಬಾರಿಯೂ ಕೂಡ ಹಬ್ಬ ಹರಿದಿನ ಬಂದಂತಹ ಸಂದರ್ಭದಲ್ಲಿ ಬೆಲೆ ಏರಿಕೆ ಆಗೋದು ಕಾಮನ್, ಖಾಸಗಿ ಬಸ್ಗಳ ದರ ಏರಿಕೆ ಆಗೋದು. ಯಾವ್ಯಾವ ವಾಹನಗಳ ದರ ಅಂದ್ರೆ ಎಷ್ಟೆಷ್ಟು ದುಪ್ಪಟ್ಟು ಹಣವನ್ನ ಏರಿಕೆ ಮಾಡಲಾಗಿದೆ ಅಂತ?
ರಮ್ಯಾ, ಈಗಾಗ್ಲೇ ಏನು ಶುಕ್ರವಾರದಿಂದನೇ ಸಾರ್ವಜನಿಕರು ಅವರವರ ಊರಿಗೆ ತೆರಳೋದಕ್ಕೆ ಒಂದಷ್ಟು ಖಾಸಗಿ ಬಸ್ಗಳ ಮೊರೆ ಹೋಗಿದ್ದಾರೆ. ಅಂದ್ರೆ ಇವಾಗ ಟಿಕೆಟ್ಗಳನ್ನ ಬುಕ್ ಮಾಡ್ಕೊಂಡಿದ್ದಾರೆ. ಪ್ರಸ್ತುತ ದರಕ್ಕಿಂತ ನಾವು ಶುಕ್ರವಾರ ಶುಕ್ರವಾರ ಪ್ರಯಾಣ ಬೆಳೆಸಿರುವಂತಹ ದಿನದ ಲೆಕ್ಕಾಚಾರ ನೋಡೋದಾದ್ರೆ ಎರಡರಿಂದ ಮೂರರಷ್ಟು ಹಣ ದುಪ್ಪಟ್ಟಾಗಿದೆ. ಅಂದ್ರೆ ಇದನ್ನೇ ಬಂಡವಾಳ ಮಾಡ್ಕೊಂಡಿರುವಂತಹ ಖಾಸಗಿ ಅಂದ್ರೆ bus ಕಣ್ bus ಡ್ರೈವರ್ಗಳಾಗಿರ್ಬೋದು ಅಥವಾ bus ಮಾಲೀಕರಾಗಿರ್ಬೋದು, ಇದನ್ನ ಬಂಡವಾಳ ಮಾಡ್ಕೊಂಡು ಎರಡರಿಂದ ಮೂರರಷ್ಟು ದುಪ್ಪಟ್ಟು ಹಣವನ್ನ ಪಡೀತಾ ಇದ್ದಾರೆ. ಅಂದ್ರೆ ಈಗ ಪ್ರಸ್ತುತ ಏನ್